ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದೊಂದು ಸಾರಿ ಹೆಚ್ಚಾಗಿಬಿಡುತ್ತೆ. ಇದು ಒಂದಿಷ್ಟು ಜನರಿಗೆ ತುಂಬ ಶಾಕ್ ಕೊಡುತ್ತೆ. ನಾವು ಹೆಲ್ತ್ ಇನ್ಶೂರೆನ್ಸ್ ಪಡೆಯಬೇಕೋ ಬೇಡವೋ ಅಥವಾ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ನಾವು ಡಿಪೆಂಡ್ ಇರಬೇಕೋ ಬೇಡ ಅನ್ನುವಂಥ ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ. ಸೊ ಇಂಥ ಸರ್ಪ್ರೈಸಿಂದ ನಮ್ಮನ್ನು ನಾವೇ ಪ್ರೊಟೆಕ್ಟ್ ಮಾಡ್ಬೇಕಂದ್ರೆ ಏನು ಮಾಡಬೇಕು? ಇದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿದುಕೊಳ್ಳೋಣ. ಹಾಯ್, ನಾನು Basavaraj Tonagatti from BasuNivesh dot com. See, ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಫ್ ಇನ್ಶೂರೆನ್ಸ್ದಲ್ಲಿ ಈ ರಿಸ್ಕ್ ಇರಲ್ಲ, ಅಲ್ಲಿ ಪ್ರೀಮಿಯಂ ಫಿಕ್ಸ್ ಆಗಿರುತ್ತೆ. ಆದರೆ ಹೆಲ್ತ್ ಇನ್ಶೂರೆನ್ಸ್ದಲ್ಲಿ ಪ್ರೀಮಿಯಂ ಹೆಚ್ಚಾಗ್ತಾನೆ ಹೋಗುತ್ತೆ. ಎಸ್ಪೆಷಲಿ ಯಾವಾಗ ಹೆಚ್ಚಾಗುತ್ತೆ ಅಂದರೆ, ನಿಮ್ಮ ಫ್ಯಾಮಿಲಿಯಲ್ಲಿರುವಂಥ ಓಲ್ಡೆಸ್ಟ್ ಪರ್ಸನ್ನು ಒಂದು ಏಜ್ ಗ್ರೂಪಿಂದ ಮತ್ತೊಂದು ಏಜ್ ಗ್ರೂಪಿಗೆ ಮೂವ್ ಆದಾಗ ಈ ಪ್ರೀಮಿಯಂ ಹೆಚ್ಚಾಗುತ್ತೆ. ಅದೇ ರೀತಿ ಹೆಲ್ತ್ ಇನ್ಶೂರೆನ್ಸ್ ಕಂಪ್ನಿಗಳು ತಮಗೆ ಅಫೋರ್ಡಬಿಲಿಟಿ ಆಗಲ್ಲ ಅಂದ ತಕ್ಷಣ ಯಾವಾಗ ಬೇಕಾದಾಗಾದರೂ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮನ್ನು ಇನ್ಕ್ರೀಸ್ ಮಾಡ್ಬೋದು. ಸೊ ಇಂಥ ಸರ್ಪ್ರೈಸ್ಗಳನ್ನು ನಾವು ಹ್ಯಾಂಡಲ್ ಮಾಡ್ಬೇಕಂದ್ರೆ ಒಂದಿಷ್ಟು ಟ್ರಿಕ್ಕನ್ನು ಯೂಸ್ ಮಾಡ್ಬೋದು. ಈ ಟ್ರಿಕ್ಗಳ ಬಗ್ಗೆ ನಾನು ಇಲ್ಲಿ ನಿಮಗೆ ಸವಿಸ್ತರವಾಗಿ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಫಸ್ಟ್ ಒನ್ನು, ನೀವೇನು ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದು ಎಮರ್ಜೆನ್ಸಿ ಫಂಡ್ ಅಂತ ಇದ್ದರೂ ಕೂಡ ಹೆಲ್ತ್ ಎಮರ್ಜೆನ್ಸಿ ಫಂಡ್ ಅಂತ ಕಾಯ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ಇದು ಯಾವಾಗ ನಿಮಗೆ ಹೆಲ್ಪ್ ಆಗುತ್ತಂದರೆ, ಒಂದೊಂದು ಸಾರಿ ಕ್ಲೇಮ್ ರಿಜೆಕ್ಟ್ ಆದರೆ, ಅಥವಾ ಪಾರ್ಷಲಿ ಕ್ಲೇಮ್ ಎಕ್ಸೆಪ್ಟ್ ಆದರೆ, ಅಥವಾ ನಿಮ್ಮ ಮೇಲೆ ಸೀನಿಯರ್ ಸಿಟಿಜನ್ಸ್ ಏನಾದರೂ ತುಂಬ ಫೈನಾನ್ಷಿಯಲಿ ಡಿಪೆಂಡೆಂಟ್ ಇದ್ದರೆ, ಇಂಥ ಸಿಚುವೇಶನ್ದಲ್ಲಿ ಈ ಹೆಲ್ತ್ ಎಮರ್ಜೆನ್ಸಿ ಫಂಡ್ ಅನ್ನೋದು ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ ಹತ್ತಿರ ಒಂದು ಹೆಲ್ತ್ ಎಮರ್ಜೆನ್ಸಿ ಫಂಡ್ ಅಂತ ಕಾಯ್ಕೊಳ್ಳೋದು important, even though you have your own emergency fund. ಎರಡನೇದ್ದು, ದೊಡ್ಡದಾದ ಬೇಸ್ ಕವರನ್ನು ತಗೋಬೇಡಿ. ಅಂದರೆ ಫೈವ್ ಲ್ಯಾಕಿಂದ ಟ್ವೆಂಟಿ ಫೈವ್ ಲ್ಯಾಕು ಫಿಫ್ಟಿ ಲ್ಯಾಕ್ವರೆಗೆ ಬೇಸ್ ಕವರನ್ನು ತಗೊಳ್ಳೋ ಬದಲು ಒಂದು five to ten lakh rupees base cover, twenty five to fifty lakh or up to one crore ಆಗಿರುವಂಥ ಸೂಪರ್ ಟಾಪ್ ಅಪ್ ಕವರೇಜನ್ನು ತಗೊಳ್ಳೋದ್ರಿಂದ ನಿಮ್ಮ ಪ್ರೀಮಿಯಮ್ಮು ತುಂಬ ಕಮ್ಮಿ ಆಗುತ್ತೆ. ಮೂರನೇದು ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಾನು ಹೇಳಲಿಕ್ಕೆ ಬಯಸಿದೆ ಅಂದರೆ, ನೀವು ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಇದೆ ಅಂದ್ಬಿಟ್ಟು ಹೇಗೆ ಬೇಕೆ ಹಾಗೆ ಜೀವನವನ್ನು ಸಾಗಿಸಬೇಡಿ. ಅದರ ಬದಲು ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಸೊ ನಿಮ್ಮ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ನೀವು ಡಿಪೆಂಡ್ ಆಗಬಾರ್ದಂದ್ರೆ ಹೆಲ್ದಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಇದು ಒಂದು ಥರ ನಿಮಗೆ ಇನ್ಶೂರೆನ್ಸ್ ಥರನೇ. ಸೊ ಅದಕ್ಕೋಸ್ಕರ ಹೆಲ್ತ್ ಇನ್ಶೂರೆನ್ಸ್ ಇದೆ ಅಂದ್ಬಿಟ್ಟು ಬೇಕಾಬಿಟ್ಟಿಯಾಗಿ ನಿಮ್ಮ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡಬೇಡಿ. ನಾಲ್ಕನೇ ಪಾಯಿಂಟ್ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮ್ಮು ನಿಮಗೆ ಗೊತ್ತಿರುತ್ತೆ, ಬಟ್ ನಾನಾಗಲೇ ಹೇಳಿದ ಹಾಗೆ ಒಂದೊಂದು ಸಾರಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಇನ್ಕ್ರೀಸ್ ಆಗಿಬಿಡುತ್ತೆ. ಸೊ ಇಂತಹ ಸರ್ಪ್ರೈಸ್ಗಳಿಂದ ನೀವೇನಾದರೂ ಬಚಾವ್ ಆಗ್ಬೇಕಂದ್ರೆ ಒಂದು ಮೂರರಿಂದ ನಾಲ್ಕು ವರ್ಷದ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮನ್ನು ಲಿಕ್ವಿಡ್ ಫಂಡು ಅಥವಾ ಬ್ಯಾಂಕ್ ಎಫ್ ಡಿಯಲ್ಲಿ ತೆಗೆದಿಟ್ಟಿರಿ. ಅಕಸ್ಮಾತ್ ಡ್ರಾಸ್ಟಿಕ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಈ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಇನ್ಕ್ರಿಮೆಂಟ್ ಆದರೆ ಇಂತಹ ಫಂಡಿಂದ ನೀವು ಪ್ರೀಮಿಯಂ ಪೇ ಮಾಡ್ಬೋದು.
ಫಿಫ್ತ್ ಇಂಪಾರ್ಟೆಂಟ್ ಪಾಯಿಂಟ್ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನಿಮ್ಮ ಕೋ ಪೇಮೆಂಟನ್ನು ಇನ್ಕ್ರೀಸ್ ಮಾಡಿ. ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮ್ಮು ಅನ್ಅಫೋರ್ಡೆಬಲ್ ಆಗಿದೆ ಅಂದಾಗ ನೀವು ನಿಮ್ಮ ಕೋ ಪೇಮೆಂಟನ್ನು ಹೆಚ್ಚಿಗೆ ಮಾಡಿದರೆ ಪ್ರೀಮಿಯಮ್ಮು ಪ್ರಪೋರ್ಷನೇಟ್ಲಿ ಡ್ರಾಸ್ಟಿಕ್ ಆಗಿ ಕಮ್ಮಿ ಆಗುತ್ತೆ. ಸೊ ಇದರಿಂದ ನಿಮ್ಮ ಅಫೋರ್ಡಬಿಲಿಟಿ ತುಂಬ ಈಸಿ ಆಗುತ್ತೆ. ಐದನೇ ಪಾಯಿಂಟ್ ನಾನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂದರೆ, ನಿಮಗೆ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಮ್ಮು ಅಫೋರ್ಡೆಬಲ್ ಅಲ್ಲ ಅಂತ ಅನ್ನಿಸ್ತಾ ಇದ್ದರೆ ನೀವು ನಿಮ್ಮ ಕೋ ಪೇಮೆಂಟನ್ನು ಹೆಚ್ಚಿಗೆ ಮಾಡ್ಬೋದು. ಪ್ರಪೋರ್ಷನೇಟ್ ಆಗಿ ಹೆಲ್ತ್ ಇನ್ಶೂರೆನ್ಸ್ ಪ್ರೀಮಿಯಂ ಕೂಡ ಕಮ್ಮಿ ಆಗುತ್ತೆ. ಕೋ ಪೇಮೆಂಟ್ ಅಂದರೆ ಒಂದು ನೂರು ರೂಪಾಯಿ ಕ್ಲೇಮ್ ಆದರೆ ಅದರಲ್ಲಿ ಒಂದು ಇಪ್ಪತ್ತು ರೂಪಾಯಿ ಕೋ ಪೇಮೆಂಟ್ ಅಂದರೆ ಆ ಇಪ್ಪತ್ತು ರೂಪಾಯಿಯನ್ನು ನೀವೇ ನಿಮ್ಮ ಕೈಯಾರೆ ಭರಿಸಬೇಕಾಗತ್ತೆ. ಸೊ ಇದು ಎಷ್ಟು ಹೆಚ್ಚಿಗೆ ಮಾಡ್ತಿರಲ್ಲ ಅಷ್ಟು ಪ್ರೀಮಿಯಂ ಪ್ರಪೋರ್ಷನೇಟ್ ಆಗಿ ಕಮ್ಮಿ ಆಗುತ್ತೆ. ಹಾಗಂದ ತಕ್ಷಣ ಕಣ್ಣು ಮುಚ್ಚಿ ಮಾಡೋದು ತುಂಬ ರಿಸ್ಕು. ಯಾಕೆಂದರೆ ಕ್ಲೇಮ್ ಬಂದಾಗ ಆ ಕೋ ಪೇಮೆಂಟನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ ಅನ್ನೋದ್ರ ಬಗ್ಗೆನೂ ನಿಮ್ಗೆ ಅರಿವು ಇರಬೇಕು. ಸೊ ಈ ನಾಲ್ಕೈದು ಪಾಯಿಂಟ್ಗಳಿಂದ ನೀವು ನಿಮ್ಮ ಪ್ರೀಮಿಯಮನ್ನು ಕಮ್ಮಿ ಮಾಡ್ಕೋಬೋದು ಅಥವಾ ಹೆಲ್ತ್ ಇನ್ಶೂರೆನ್ಸ್ ಮೇಲೆ ಡಿಪೆಂಡ್ ಆಗಿರೋದನ್ನು ಸ್ಲೋಲಿ ಕಮ್ಮಿ ಮಾಡ್ಬೋದು ಅಂತ ಹೇಳಲಿಕ್ಕೆ ಬಯಸ್ತೀನಿ. Thank you for watching this video.